ಮಹಾಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಜಿತ್ ಹನಮಕ್ಕನವರ್. ನಿನ್ನೆ ಸರಿಯಾಗಿ ಇದೇ ಸಮಯಕ್ಕೆ ಇದೇ ಕಾರ್ಯಕ್ರಮದಲ್ಲಿ ಸಿ ಎನ್ ಎಕ್ಸ್ ಸಂಸ್ಥೆಯ ಜೊತೆ ಸೇರಿಕೊಂಡು ಇಂಡಿಯಾ ಟಿವಿ ಮಾಡಿದ ಸರ್ವೆಯ ವಿವರಗಳನ್ನು ಕೊಡ್ತಾ ಇದ್ವಿ. ನಿನ್ನೆ ಒಂದು ಮಾತು ಹೇಳಿದ್ದೆ, ಇವತ್ತು ಎರಡು ಇಂಪಾರ್ಟೆಂಟ್ ಸರ್ವೆಗಳ ಬರದಿದೆ ಅಂತ. ಅವುಗಳ ಪೈಕಿ ಇನ್ನೊಂದು ಸರ್ವೆಯ ವಿವರಗಳನ್ನ ನಿಮ್ಮೆದುರಿಗೆ ತೆಗೆದುಕೊಂಡು ಬರ್ತಾ ಇದ್ದೀವಿ. Times now survey ಬಿಡುಗಡೆಯಾಗಿದೆ. ಲೋಕಸಭಾ ಚುನಾವಣೆಗೆ ದಿನಗಣನೆಗಳ ಆರಂಭವಾಗಿರುವ ಹಂತದಲ್ಲಿ ಒಂದರ ನಂತರ ಒಂದರಂತೆ ಸರ್ವೆಗಳು ಬರ್ತಾ ಇವೆ. ಎನ್ ಡಿ ಎ ಮೈತ್ರಿಕೂಟ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತಾ? ಅಧಿಕಾರಕ್ಕೆ ಬರುತ್ತೆ ಅನ್ನೋದಾದ್ರೆ ಎಷ್ಟು ಸ್ಥಾನಗಳನ್ನ ಗೆದ್ದು ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವ ನರೇಂದ್ರ ಮೋದಿ ಅವರ ಘೋಷಣೆ ಸತ್ಯ ಆಗತ್ತಾ? ಆ ಗುರಿಯನ್ನ ತಲುಪದಂತೆ ತಡೆಯುವಲ್ಲಿ I N D I A ಮೈತ್ರಿಕೂಟ ಯಶಸ್ವಿಯಾಗತ್ತಾ? ಏಕಾಂಗಿಯಾಗಿ ಮುನ್ನೂರ ಎಪ್ಪತ್ತರ ಗಡಿಯನ್ನು ದಾಟಬೇಕು ಅನ್ನುವ ಬಿಜೆಪಿಯ ಕನಸು ಈಡೇರುತ್ತಾ? ಸ್ವಂತ ಬಲದ ಮೇಲೆ ಬಿಜೆಪಿ ಅಧಿಕಾರಕ್ಕೆ ಬರದಂತೆ ತಡೆಯಬೇಕು ಅನ್ನುವ I N D I A ಮಿತ್ರಕೂಟಗಳ ಕನಸು ಈಡೇರುತ್ತಾ? ಮತ್ತೊಂದು ಸರ್ವೆ, ಮತ್ತಷ್ಟು ಇಂಟ್ರೆಸ್ಟಿಂಗ್ ನಂಬರ್ಸ್. ಎಲೆಕ್ಷನ್ ಘೋಷಣೆಯ ನಂತರ ನಡೆದಿರುವ ಸರ್ವೆಗಳಿವು. ಎನ್ ಡಿ ಎ ಮೈತ್ರಿಕೂಟದ ಪಕ್ಷಗಳು ಯಾವ್ಯಾವುದು, I N D I A ಮೈತ್ರಿಕೂಟದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದು ಖಚಿತವಾದ ನಂತರ ನಡೆದಿರುವ ಸರ್ವೆಗಳಾದ್ದರಿಂದ ಇನ್ನೂ ಹೆಚ್ಚಿನ ಕುತೂಹಲ.
ಗಂಟೆಗಟ್ಟಲೆ ದಿನಗಟ್ಟಲೆ ಸರ್ವೆ ವಿವರಗಳನ್ನ ಕೊಡೋದಿಲ್ಲ, ನೇರವಾಗಿ ನಂಬರ್ಸಿಗೆ ಬರ್ತೀವಿ. ಮೋದಿಯನ್ನ ಮತ್ತೊಮ್ಮೆ ಅಧಿಕಾರಕ್ಕೆ ಬರದಂತೆ ತಡೆಯೋದಕ್ಕೆ I N D I A ಮೈತ್ರಿಕೂಟಕ್ಕೆ ಸಾಧ್ಯ ಆಗತ್ತಾ? Times now survey ಪ್ರಕಾರ ಬಿಜೆಪಿ ಏಕಾಂಗಿಯಾಗಿ ಸರಳ ಬಹುಮತ ಪಡೆಯುತ್ತಾ? ಜಾಸ್ತಿ ಬಿಲ್ಡಪ್ ಬೇಡ, ನೇರವಾಗಿ ಸಂಖ್ಯೆಗಳಿಗೆ ಬರ್ತಾ ಇದ್ದೀವಿ. ಟೈಮ್ಸ್ now ಸಮೀಕ್ಷೆಯ ಪ್ರಕಾರ ಯಾವ್ಯಾವ ಮೈತ್ರಿಕೂಟಕ್ಕೆ ಎಷ್ಟೆಷ್ಟು ಸ್ಥಾನ ಅಂತ ಮೊದಲಿಗೆ ಹೇಳ್ತಾ ಇದ್ದೀವಿ. ಮೈತ್ರಿಕೂಟಗಳಿಗೆ ಮುನ್ನೂರ ಎಂಬತ್ನಾಲ್ಕು N D A, I N D I A ನೂರ ಹದಿನೆಂಟು, ಇತರೆ ನಲವತ್ತೊಂದು ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಬಿಜೆಪಿ ನೇತೃತ್ವದ ಮೈತ್ರಿಕೂಟ ಎನ್ ಡಿ ಎ ಮುನ್ನೂರ ಎಂಬತ್ನಾಲ್ಕನ್ನ ಗೆಲ್ಲುತ್ತೆ. ಕಾಂಗ್ರೆಸ್ ಅನ್ನ ಒಳಗೊಂಡಿರುವ ಮೈತ್ರಿಕೂಟ I N D I A ನೂರ ಹದಿನೆಂಟು ಸ್ಥಾನಗಳನ್ನ ಗೆಲ್ಲುತ್ತೆ. ಇತರೆ ನಲವತ್ತೊಂದು ಸ್ಥಾನಗಳಲ್ಲಿ ಗೆಲ್ತಾರೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ನಿನ್ನೆ ಇಂಡಿಯಾ ಟಿವಿ ಸಮೀಕ್ಷೆಯನ್ನ ನೋಡಿದ್ರಿ, ಎನ್ ಡಿ ಎ ಮೈತ್ರಿಕೂಟ ಮುನ್ನೂರ ತೊಂಬತ್ತೊಂಬತ್ತು ಅಂತ ಆ ಸಮೀಕ್ಷೆ ಹೇಳಿತ್ತು. ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ ಮುನ್ನೂರ ಎಂಬತ್ನಾಲ್ಕು. ನಿನ್ನೆ ಮತ್ತು ಇವತ್ತು ಬಂದಿರುವಂತಹ ಎರಡೂ ಸಮೀಕ್ಷೆಗಳು ನಾನ್ನೂರರ ಗಡಿಯನ್ನ ದಾಟುವ ಕನಸು ಈಡೇರೋದಿಲ್ಲ ಅಂತ ಹೇಳ್ತಾ ಇದ್ದಾವೆ. ನಾನ್ನೂರರ ಗಡಿಯನ್ನ ದಾಟುವ ಕನಸು ಈಡೇರೋದಿಲ್ಲ ಅಂತ. ಇಂಡಿಯಾ ಟಿವಿ ಸಮೀಕ್ಷೆಯ ಪ್ರಕಾರ I N D I A ತೊಂಬತ್ನಾಲ್ಕಿತ್ತು, I N D I A ತೊಂಬತ್ನಾಲ್ಕಿತ್ತು. Times now ಹೇಳ್ತಾ ಇದೆ ನೂರ ಹದಿನೆಂಟು ಅಂತ. ಎರಡ್ ಸಾವಿರದ ಹತ್ತೊಂಬತ್ತರ ರಿಸಲ್ಟ್ಗೆ ಹೋಲಿಸಿದರೆ ಮುನ್ನೂರ ಎಂಬತ್ನಾಲ್ಕು ಎನ್ ಡಿ ಎ ಪಡೆಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಮುನ್ನೂರ ಐವತ್ಮೂರಿತ್ತು ಕಳೆದ ಸಲದ ಸಂಖ್ಯೆ, ಮುನ್ನೂರ ಐವತ್ಮೂರು ಕಳೆದ ಸಲದ ಸಂಖ್ಯೆ, ಅದು ಈ ಸಲ ಮುನ್ನೂರ ಎಂಬತ್ನಾಲ್ಕಾಗುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಗೆ ಹೋಲಿಸಿದರೆ ಐವತ್ತೊಂದು ಹೆಚ್ಚುವರಿ ಸ್ಥಾನಗಳನ್ನ ಎನ್ ಡಿ ಎ ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಅಲ್ಲಿಗೆ pro incumbency is proven.
ಆಡಳಿತ ಪರ ಅಲೆ ಇದೆ ಮತ್ತು ಆಡಳಿತ ಪರ ಅಲೆ ಜೋರಾಗಿದೆ ಅಂತ ಮತ್ತೊಂದು ಸಮೀಕ್ಷೆ ಭವಿಷ್ಯ ನುಡಿತಾ ಇದೆ. ಹಾಗಂತ ಕಳೆದ ಸಲಕ್ಕೆ ಹೋಲಿಸಿದರೆ ವಿಪಕ್ಷಗಳ ಸಂಖ್ಯೆ ಕಡಿಮೆಯಾಗುತ್ತಾ ಅಂದ್ರೆ ಇಲ್ಲ. ನೆನ್ನೆ ಇಂಡಿಯಾ ಟಿವಿ ಸರ್ವೆಯನ್ನ ವಿವರವಾಗಿ ಕೊಟ್ವಿ. ಅದರದ್ದು ಮತ್ತು ಟೈಮ್ಸ್ now ಸಮೀಕ್ಷೆಯ ವರದಿಗಳನ್ನ ಎರಡರ ಕಂಪ್ಯಾರಿಸನ್ ಅನ್ನು ತೋರಿಸ್ತಾ ಇದ್ದೀವಿ. ಇಂಡಿಯಾ ಟಿವಿ ಪ್ರಕಾರ ಮುನ್ನೂರ ತೊಂಬತ್ತೊಂಬತ್ತು, ಟೈಮ್ಸ್ now ಪ್ರಕಾರ ಮುನ್ನೂರ ಎಂಬತ್ನಾಲ್ಕು ಎನ್ ಡಿ ಎದ ಸಂಖ್ಯೆ. ಇಂಡಿಯಾ ಟಿವಿ ಪ್ರಕಾರ ತೊಂಬತ್ನಾಲ್ಕು, ಟೈಮ್ಸ್ now ಪ್ರಕಾರ ನೂರ ಹದಿನೆಂಟು I N D I ಎದ ಸಂಖ್ಯೆ. ಇತರೆ ಇಂಡಿಯಾ ಟಿವಿ ಪ್ರಕಾರ ಐವತ್ತು, ಟೈಮ್ಸ್ now ಪ್ರಕಾರ ನಲವತ್ತೊಂದು. ಟೈಮ್ಸ್ now ಸರ್ವೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತರ ರಿಸಲ್ಟ್ ಜೊತೆಗೆ ಕಂಪೇರ್ ಮಾಡಿದರೆ ಕಳೆದ ಸಲಕ್ಕಿಂತಲೂ ಎನ್ ಡಿ ಎ ಮೈತ್ರಿಕೂಟ ಐವತ್ತೊಂದು ಕ್ಷೇತ್ರಗಳಲ್ಲಿ ಹೆಚ್ಚುವರಿಯಾಗಿ ಗೆಲ್ಲುತ್ತೆ ಅಂತ ಈ ಸರ್ವೆ ಹೇಳ್ತಾ ಇದೆ. I N D I A ಮೈತ್ರಿಕೂಟ ಕಳೆದ ಸಲದ ಯು ಪಿ ಎ ಪಡೆದ ಸಂಖ್ಯೆಗಿಂತಲೂ ಇಪ್ಪತ್ತೇಳು ಜಾಸ್ತಿ ಪಡೆಯುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಟೋಟಲ್ ಲಾಸ್ ಆಗೋದು ಇತರರಿಗೆ ಮೈನಸ್ ಫಿಫ್ಟಿ ಟೂ. ಎರಡ್ ಸಾವಿರದ ಹತ್ ಹತ್ತೊಂಬತ್ತರಲ್ಲಿ ತೊಂಬತ್ಮೂರು ಕ್ಷೇತ್ರಗಳಲ್ಲಿ ಗೆದ್ದಿದ್ದಂಥ ಇತರರು, ಎರಡು ಮೈತ್ರಿಕೂಟಗಳಿಂದ ಹೊರಗಿರುವಂಥವರು ಈ ಸಲ ನಲವತ್ತೊಂದು ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ತಾರೆ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಒಟ್ಟಾರೆ ಮೈತ್ರಿಕೂಟಗಳು ಎಷ್ಟು ಗೆಲ್ತವೆ ಅನ್ನೋದನ್ನು ನೋಡಿದ್ರಿ. ಪಕ್ಷವಾರು ಸಂಖ್ಯೆಗಳನ್ನ ನೋಡುವ ಸಮಯ. ಬಿಜೆಪಿಯ ಗುರಿ ಇದೆ ತ್ರೀ ಸೆವೆಂಟಿ, ಮುನ್ನೂರ ಎಪ್ಪತ್ತು ಕ್ಷೇತ್ರಗಳಲ್ಲಿ ಗೆಲ್ಲುವ ಗುರಿಯನ್ನ ಬಿಜೆಪಿ ಹೊಂದಿದೆ. ಟೈಮ್ಸ್ now ಪ್ರಕಾರ ಆ ಗುರಿ ಈಡೇರೋದಕ್ಕೆ ಸಾಧ್ಯ ಇಲ್ಲ. ಈ ಸರ್ವೆ ಪ್ರಕಾರ ಆ ಗುರಿ ಈಡೇರುವುದಿಲ್ಲ. ವರ್ಸ್ಟ್ ಕೇಸ್ ಸಿನಾರಿಯೋ ಅತ್ಯಂತ ಕಡಿಮೆ ಅಂದ್ರೆ ಬಿಜೆಪಿ ಮುನ್ನೂರ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲ್ತಾರೆ. ಅದು ಮುನ್ನೂರ ಐವತ್ತೊಂಬತ್ತರ ತನಕ ಹೋಗಬಹುದೇ ಹೊರತು ಮುನ್ನೂರ ಎಪ್ಪತ್ತರ ಕನಸು ಈಡೇರುವುದಿಲ್ಲ ಅಂತ ಈ ಸರ್ವೆ ಹೇಳ್ತಾ ಇದೆ. ಏಕಾಂಗಿಯಾಗಿ ಮುನ್ನೂರ ಎಪ್ಪತ್ತು ಕ್ಷೇತ್ರಗಳಲ್ಲಿ ಗೆಲ್ಲುವ ಗುರಿಯನ್ನ ಬಿಜೆಪಿ ಇಟ್ಕೊಂಡಿದೆ. ಮ್ಯಾಕ್ಸಿಮಮ್ ಮುನ್ನೂರ ಐವತ್ತೊಂಬತ್ತು ಗೆಲ್ಲಬಹುದು ಅಂತ ಈ ಸರ್ವೆ ಹೇಳ್ತಾ ಇದೆ. ಮಿನಿಮಮ್ ಮುನ್ನೂರ ಇಪ್ಪತ್ತೊಂಬತ್ತು. ಯಾವ ರೀತಿಯಲ್ಲಿ ಲೆಕ್ಕಾಚಾರ ಹಾಕಿದ್ರೂ ಕೂಡ ಕಳೆದ ಸಲಕ್ಕಿಂತ ಜಾಸ್ತಿ ಆಗತ್ತೆ. ಬಿಜೆಪಿ ಏಕಾಂಗಿಯಾಗಿ ಕೂಡ ಜಾಸ್ತಿ ಆಗತ್ತೆ. ಮಿನಿಮಮ್ ಇಪ್ಪತ್ತಾರು ಜಾಸ್ತಿ ಆಗತ್ತೆ, ಮ್ಯಾಕ್ಸಿಮಮ್ ಐವತ್ತಾರರ ತನಕ ಜಾಸ್ತಿ ಆಗಬಹುದು ಅಂತ. ಮ್ಯಾಕ್ಸಿಮಮ್ ಐವತ್ತಾರು, ಮಿನಿಮಮ್ ಇಪ್ಪತ್ತಾರು ಈ ಸರ್ವೆ ಹೇಳ್ತಾ ಇರೋ ಪ್ರಕಾರ.
ಕಳೆದ ಸಲದ ರಿಸಲ್ಟ್ಗೆ ಹೋಲಿಸಿದರೆ ಇಪ್ಪತ್ತಾರರಿಂದ ಐವತ್ತಾರರ ತನಕ ಸಂಖ್ಯೆಯನ್ನ ಬಿಜೆಪಿ ಏಕಾಂಗಿಯಾಗಿ ಹೆಚ್ಚಿಸಿಕೊಳ್ಳಬಹುದು. ಕಾಂಗ್ರೆಸ್ನ ಕಥೆ ಏನು? ಇಪ್ಪತ್ತೇಳರಿಂದ ನಲವತ್ತೇಳು ಅಂತ ಈ ಸರ್ವೆ ಹೇಳ್ತಾ ಇದೆ. ಕಾಂಗ್ರೆಸ್ ಈ ಸಲ ಅದೇನೇ ಎಫರ್ಟ್ ಮಾಡಿದ್ರು ಕಳೆದ ಸಲಕ್ಕಿಂತ ಜಾಸ್ತಿ ಆಗೋದಿಲ್ಲ ಅಂತ ಈ ಸರ್ವೆಯ ಸಾರಾಂಶ. ಕಳೆದ ಸಲ ಐವತ್ತೆರಡಿತ್ತು ಕಾಂಗ್ರೆಸ್. ಕಾಂಗ್ರೆಸ್ ಏಕಾಂಗಿಯಾಗಿ ಕಳೆದ ಸಲ ಐವತ್ತೆರಡಿತ್ತು, ಈ ಸಲ ಮ್ಯಾಕ್ಸಿಮಮ್ ನಲವತ್ತೇಳು ಅಂತ ಈ ಸರ್ವೆ ಹೇಳ್ತಾ ಇದೆ. ಮ್ಯಾಕ್ಸಿಮಮ್ ನಲವತ್ತೇಳು. ಕಳೆದ ಸಲದ ಸಂಖ್ಯೆಯನ್ನ ದಾಟುವುದಕ್ಕಾಗೋದಿಲ್ಲ. ವರ್ಸ್ಟ್ ಕೇಸ್ ಸಿನಾರಿಯೋ ಕಾಂಗ್ರೆಸ್ ಇಪ್ಪತ್ತೇಳಕ್ಕೆ ಸ್ಟ್ರಕ್ ಆಗಬಹುದು ಅಂತ. ಕಾಂಗ್ರೆಸ್ ಇಪ್ಪತ್ತೇಳಕ್ಕೆ ಕುಸಿಯಬಹುದು. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಭಾರತ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಕಾಂಗ್ರೆಸ್ ಪಾಲಿಗೆ ಅತ್ಯಂತ ಕೆಟ್ಟ ರಿಸಲ್ಟ್ ಅನ್ನು ಕೊಟ್ಟ ಚುನಾವಣೆ. ನಲವತ್ನಾಲ್ಕಕ್ಕೆ ಬಂದಿತ್ತು ಕಾಂಗ್ರೆಸ್, ನಲವತ್ನಾಲ್ಕು. ಅನೇಕ ಸರ್ವೆಗಳು ಎರಡ್ ಸಾವಿರದ ಹದಿನಾಲ್ಕಕ್ಕಿಂತಲೂ ಕಡಿಮೆ ಸ್ಥಾನಗಳನ್ನು ಕಾಂಗ್ರೆಸ್ ಪಡೆಯಬಹುದು ಅಂತ ಹೇಳ್ತಾ ಇದ್ದಾವೆ. ಈ ಸರ್ವೆಯ ಮೀನ್ ನಂಬರ್ ಅನ್ನು ತಗೊಂಡ್ರೆ, ಇಪ್ಪತ್ತೇಳು ಮತ್ತು ನಲವತ್ತೇಳರ ಆವರೇಜ್ ಅನ್ನ ತಗೊಂಡ್ರೆ ಈ ಸರ್ವೆ ಕೂಡ ಅದೇ ಭವಿಷ್ಯ ಹೇಳ್ತಾ ಇದೆ, ಇಪ್ಪತ್ತೇಳರಿಂದ ನಲವತ್ತೇಳು. ವೈ ಎಸ್ ಆರ್ ಕಾಂಗ್ರೆಸ್ ಇಪ್ಪತ್ತೊಂದು ಇಪ್ಪತ್ತೆರಡು, ಆಂಧ್ರ ಪ್ರದೇಶದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡು, ಡಿ ಎಂ ಕೆ ಇಪ್ಪತ್ನಾಲ್ಕರಿಂದ ಇಪ್ಪತ್ತೆಂಟು, ಟಿ ಎಂ ಸಿ ಹದಿನೇಳರಿಂದ ಇಪ್ಪತ್ತೊಂದು, ಬಿಜು ಜನತಾದಳ ಹತ್ತರಿಂದ ಹನ್ನೆರಡು, ಆಮ್ ಆದ್ಮಿ ಪಕ್ಷ ಐದರಿಂದ ಏಳು, ಇತರೆ ಸಣ್ಣ ಪುಟ್ಟ ಪಕ್ಷಗಳೆಲ್ಲ ಸೇರಿ ಎಪ್ಪತ್ತೆರಡರಿಂದ ತೊಂಬತ್ತೆರಡು. ಆ ಪಕ್ಷಗಳು ಎನ್ ಡಿ ಎ ಮೈತ್ರಿಕೂಟದಲ್ಲೂ ಇರಬಹುದು, I N D I ಎದಲ್ಲೂ ಇರಬಹುದು, ಎರಡೂ ಮೈತ್ರಿಕೂಟದಿಂದ ಹೊರಗೂ ಇರಬಹುದು. ಅವರೆಲ್ಲರೂ ಸೇರಿ ಎಪ್ಪತ್ತೆರಡರಿಂದ ತೊಂಬತ್ತೆರಡು ಕ್ಷೇತ್ರಗಳಲ್ಲಿ ಗೆಲ್ತಾರೆ ಅಂತ ಟೈಮ್ಸ್ now ಸಮೀಕ್ಷೆ ಹೇಳ್ತಾ ಇದೆ. ಕಳೆದ ಸಲದ ರಿಸಲ್ಟ್ಗೆ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡರ ಕಂಪ್ಯಾರಿಸನ್ ಅನ್ನು ತೋರಿಸ್ತಾ ಇದ್ದೀವಿ. ಕಳೆದ ಸಲ ಬಿಜೆಪಿ ಏಕಾಂಗಿಯಾಗಿ ಮುನ್ನೂರ ಮೂರು. ನಿನ್ನೆ ಕೂಡ ಹೇಳಿದೆ ನಾನು, ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಬಿಜೆಪಿಗೆ ಮಿಷನ್ ಟೂ ಸೆವೆಂಟಿ ಟೂ ಅಂತ ಇತ್ತು. ಬಿಜೆಪಿ ಏಕಾಂಗಿಯಾಗಿ ಇನ್ನೂರ ಎಪ್ಪತ್ತೆರಡನ್ನು ದಾಟಬೇಕು ಅಂತ.
ಅಂದರೆ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರಬೇಕು ಅಂತ. ಇನ್ನು ಇನ್ನೂರ ಎಂಬತ್ತೆರಡು ಗಳಿಸ್ತು ಬಿಜೆಪಿ. ಕಳೆದ ಚುನಾವಣೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಅಬ್ಕಿ ಬಾರ್ ತೀನ್ಸೋ ಪಾರ್ ಅಂತ ಬಿಜೆಪಿ ಏಕಾಂಗಿಯಾಗಿ ಮುನ್ನೂರನ್ನು ದಾಟಬೇಕು ಅಂತ ಮುನ್ನೂರ ಮೂರು ಗೆದ್ರು. ಈ ಸಲ ಮಿಷನ್ ತ್ರೀ ಸೆವೆಂಟಿ ಅಂತ ಇಟ್ಕೊಂಡು ಹೊರಟಿದ್ದಾರೆ. ಬಿಜೆಪಿ ಏಕಾಂಗಿಯಾಗಿ ಮುನ್ನೂರ ಎಪ್ಪತ್ತನ್ನು ದಾಟಬೇಕು ಅಂತ ಮುನ್ನೂರ ಇಪ್ಪತ್ತೊಂಬತ್ತರಿಂದ ಮುನ್ನೂರ ಐವತ್ತೊಂಬತ್ತು ಬರಬಹುದು ಅಂತ ಈ ಸರ್ವೆ ಹೇಳ್ತಾ ಇದೆ. ಅಲ್ಲಿಗೆ ಕಳೆದ ಸಲಕ್ಕಿಂತ ಕನಿಷ್ಠ ಇಪ್ಪತ್ತಾರು ಕ್ಷೇತ್ರಗಳನ್ನು ಬಿಜೆಪಿ ಹೆಚ್ಚುವರಿಯಾಗಿ ಗೆದ್ದುಕೊಳ್ಳುತ್ತೆ, ಗರಿಷ್ಠ ಐವತ್ತಾರು ಕ್ಷೇತ್ರಗಳನ್ನು ಹೆಚ್ಚುವರಿಯಾಗಿ ಗೆಲ್ಲಬಹುದು ಅಂತ. ಕಾಂಗ್ರೆಸ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಲವತ್ನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೆರಡು, ಈ ಸಲ ಇಪ್ಪತ್ತೇಳರಿಂದ ನಲವತ್ತೇಳರ ತನಕ ಹೋಗಬಹುದು. ಇಪ್ಪತ್ತೇಳರಿಂದ ನಲವತ್ತೇಳು. ಇವತ್ತು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳಿಲ್ಲ ನಮ್ಮ ಜೊತೆಗೆ, ರಾಜಕೀಯ ವಿಶ್ಲೇಷಕರಿದ್ದಾರೆ. ನನ್ನ ಕೊಲೀಗ ಪ್ರಶಾಂತ್ ನಾತು ಕೂಡ ಇರ್ತಾರೆ. ಪ್ರಶಾಂತ್ ಮತ್ತು ಶಂಕರ್ ಶೆಟ್ಟರ್ ಇಬ್ಬರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Ajit.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.